ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj G P T. ಸ್ನೇಹಿತರೆ, ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಈ ಒಂದು ಸಾರ್ವತ್ರಿಕ ಲೋಕಸಭಾ ಚುನಾವಣೆ ನಡೆದ ಒಂದು ಸಂದರ್ಭದಲ್ಲಿ ಇಪ್ಪತ್ತಾರನೇ ತಾರೀಕು ಆದ ನಂತರ ಈ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಈ S S L C result ಬಗ್ಗೆ ಅನೇಕ ಒಂದು ಬರೀ ಎಳೆತಕ್ಕಂತಹ ಒಂದು ವಿಷಯಗಳನ್ನೇ ಹಾಕ್ತಾಯಿದ್ದಾರೆ. ಯಾಕಂದರೆ ಎಷ್ಟೋ ಜನ ತಂದೆ ತಾಯಂದಿರು ತಮ್ಮ ಮಕ್ಕಳ ರಿಸಲ್ಟ್ ಏನಾಗಿದೆ, ಅವರ ಫಲಿತಾಂಶ ಒಳ್ಳೆಯ ರೀತಿಯಲ್ಲಿ ಆಗಿದೆಯಾ, ಉತ್ತಮವಾಗಿದೆಯಾ ಅಂತ ಪಾಪ ಅವರು ಆತಂಕದಲ್ಲಿರ್ತಾರೆ ತಂದೆ ತಾಯಿಗಳು. ಮಕ್ಕಳು ಅಷ್ಟೇ, ಗಂಡು ಮಕ್ಕಳು ಹೆಣ್ಮಕ್ಳು ಅಷ್ಟೇ, ನನ್ನ ರಿಸಲ್ಟ್ ಹೇಗೆ ಬರ್ಬೋದು, ಏನು ಎತ್ತ ಅಂತ ಪಾಪ ಅವರು ಕೂಡ ತುಂಬ ಗಾಬರಿಯಲ್ಲಿ ಆತಂಕದಲ್ಲಿ ಇರ್ತಾರೆ. ಈ ಸಂದರ್ಭವನ್ನು ಆ ಉಪಯೋಗಿಸ್ಕೊಂಡು ಕೆಲವರು ಚಾನಲ್, ಯೂಟ್ಯೂಬ್ ಚಾನಲ್ಗಳಲ್ಲಿ ಅನೇಕ ಒಂದು ಅದು ಲೆಕ್ಕವಿಲ್ಲ, ಇವತ್ತಾಗುತ್ತೆ, ನಾಳೆ ಆಗುತ್ತೆ, ನಾಳಿದ್ದಾಗುತ್ತೆ, ಇನ್ನೊಂದೇನು ಇನ್ನೇನು ಇನ್ನೇನು ನಾಳೆಗೆ ಆಗುತ್ತೆ, ಹತ್ತು ಗಂಟೆಗಾಗುತ್ತೆ, ಹನ್ನೊಂದು ಗಂಟೆಗಾಗುತ್ತೆ ಅಂತ ಹೇಳಿ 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 ಮಕ್ಕಳು ಆ ಒಂದು ಚ ನ್ಯೂಸ್ ನೋಡ್ತಕ್ಕಂತಹ ಗೋಜಿಗೆ ಹೋಗೋದಿಲ್ಲ. ಆದ್ದರಿಂದ ಈಗ ಪ್ರೌಢಶಿಕ್ಷಣ ಮಂಡಳಿಯವರು ಇವ್ರಿಗೇನು ಹೇಳಿದ್ರ, ಇಂಥ ದಿನನೇ ದಿನಾಂಕದಂದೇ ರಿಸಲ್ಟ್ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ರ? ಇಲ್ಲ. ಆಗ ಮತ್ತು ಈ ಮಧು ಬಂಗಾರಪ್ಪ ಅವರೇನಾದರೂ ಖುದ್ದಾಗಿ ಇವ್ರಿಗೆ ಹೇಳಿದ್ರ ರಿಸಲ್ಟ್ ಇಂಥ ದಿನ ಬಿಡ ಬಿಡುಗಡೆ ಮಾಡ್ತೀನಿ ಅಂತ? ಇಲ್ಲ. ಆ ಅಫಿಷಿಯಲ್ ವೆಬ್ಸೈಟಲ್ಲಿ ಲಿಂಕನ್ನು ಓಪನ್ ಮಾಡಿದ್ರೆ ಡೈರೆಕ್ಟ್ ಅಲ್ಲಿಗೆ ಕರ್ಕೊಂಡು ರಿಸಲ್ಟು, ನಿಮ್ಮ ಡೇಟ್ ಆಫ್ ಬರ್ತು ಅದನ್ನೆಲ್ಲ ಅದ್ರಲ್ಲಿ ಓಕೆ. ಅದಾದ ರಿಸಲ್ಟ್ ಬಿಟ್ಟು ಒಂದು ಗಂಟೆಲೇ ಅದನ್ನು ಮಾಡ್ಕೋಬೋದು. ಈಗೇನು ಸಾ ಅಂಗೈಲಿ ಮೊಬೈಲ್ ಇರ್ತದೆ, ಚ ಚಿಕ್ಕ ಮಕ್ಕಳು ಕೂಡ ಅದನ್ನು ಸರ್ಚ್ ಮಾಡ್ಬೋ ಮಾಡ್ಬೋದು. ಆದರೆ ಈ ಥರ ಇವತ್ತೇನ ಆಗುತ್ತೆ, ನಾಳಾಗುತ್ತೆ, ನಾಳಿದ್ದಾಗುತ್ತೆ ಅಂತ ಡೈಲಿ ಅದೇ ಕಂಟೆಂಟನ್ನು ಯೂಸ್ ಮಾಡ್ಕೊಂಡು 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 ಪಾಪ ಮಕ್ಕಳಿಗೆ ಗಾಬರಿ ಹುಟ್ಸೋ ರೀತಿಯಲ್ಲಿ, ಮಕ್ಳಿಗೆ ಒಂದು ಆತಂಕವನ್ನು ಹುಟ್ಸ್ ಉಂಟು ಮಾಡ್ತಕ್ಕಂತಹ ರೀತಿಯಲ್ಲಿ ಮಾಡ್ತಕ್ಕಂಥದ್ದು ಇದು ನಿಮಗೆ ಸರಿನಾ? ಇಲ್ಲ, ನಾನು ಏನೋ ಇದಿಲ್ಲ, ನಾನು ಹೇಳ್ತಾ ಇರ್ತಕ್ಕಂಥದ್ದು ಮಾತಿಷ್ಟೇ, ಏನಲ್ಲ. ಈಗ ನೋಡಿ, ಕರೆಕ್ಟಾಗಿ ಹೇಳಿ, ಅದೊಂಥರ ಏನೋ ಒಂದು ಒಂದು ದಿನ ಎರಡು ದಿನ ಮುಂಚಿತವಾಗಿ ಬಂದರೆ ಅದೊಂಥರ. ನೀವು ಇಲ್ಲದೆ ಇರ್ತಕ್ಕಂಥ ಅಲ್ಲ, ಇರ್ತಕ್ಕಂಥ ವಿಷಯನೇ ಹೇಳಿ, ಅದೇನಿಲ್ಲ. ಆದರೆ ಪಾಪ ಈಗ ಪಾಪ ಅವರು ತಂದೆ ತಾಯಿಗಳು ಎಷ್ಟು ಗಾಬರಿಲಿರ್ತಾರೆ. ಆ ಅದ ಇದೇನು ಪದೇ ಪದೇ ಅದೇ ನ್ಯೂಸು ಅದೇ ನ್ಯೂಸು ಅಂದ್ಬಿಟ್ಟು ಪಾಪ ಯಾರೂ ಕೂಡ ಸರಿಯಾಗಿ ನೋಡೋಕ್ಕಿಲ್ಲ. ಆದ್ದರಿಂದ ಸತ್ಯವಾಗಿ ಹೇಳ್ತೀನಿ ಕೇಳಿ, ನಾನು ನಾನೇ ಮೇಲು ಅಂತ ಹೇಳ್ತಿಲ್ಲ, ನಾನು ಇದಿಲ್ ಇಲ್ಲಿ ತನಕ ನಾನು ಗೆಸ್ ಮಾಡಿರ್ತಕ್ಕಂಥದ್ದು ಯಾವುದೂ ಕೂಡ ಸುಳ್ಳಾಗಿಲ್ಲ. ಬೇಕಾದ್ರೆ ನೀವು ಕಮೆಂಟ್ ಮಾಡಿ. ಈ ಈ ಮೇ ಎಂಟನೇ ತಾರೀಕು ತಪ್ಪು ಒಂಬತ್ತನೇ ತಾರೀಕು, ಇಲ್ಲಾಂದರೆ ಹದಿನೈದು ಹದಿನಾರಕ್ಕೆ ರಿಸಲ್ಟ್ ಬರುವಂತಹ ಸಂದರ್ಭ ಖಂಡಿತ ಖಂಡಿತ ಇದೆ. ಇಲ್ಲ ಅಂತಂದರೆ ನೀವು ನನಗೆ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ, ಇಲ್ಲಾಂದರೆ ನೀವು ಹೇಳ್ದ ರೀತಿ ನಾನು ಬದ್ಧನಾಗಿರ್ತೀನಿ ಅಂತ ಹೇಳ್ತಾ, ದಯವಿಟ್ಟು ಎಲ್ಲ ತಂದೆ ತಾಯಿಂದ್ರಿಗೂ ಹಾಗೂ ಹುಡುಗ ಹುಡುಗಿಯರಿಗೂ ಉತ್ತಮವಾದ ರೀತಿಯಲ್ಲಿ ಫಲಿತಾಂಶ ಬಂದು ಪಾಪ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಪಾಪ ಇದು ಮಾಡಿ ಅಂತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.